Hi friends, welcome to K P S Property in Mysuru. ನಾನಿವತ್ತು ನಿಮಗೆ ಮೂಡ ಅಪ್ ರೋಡಲ್ಲಿ ಟ್ವೆಂಟಿ ತರ್ಟಿ ಗ್ರೌಂಡು ಫಸ್ಟು ಮನೇನ ತೋರಿಸ್ತಾ ಇದ್ದೀನಿ. ಇದು ಬಂದು ಸೌತ್ ಫೇಸಿಂಗ್ ಸೈಟ್ ಇದೆ. ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ಸ್ವಲ್ಪ ಪ್ಲ್ಯಾನು ಡಿಫ್ರೆಂಟ್ ಆಗಿದೆ. ಅದು ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ಪ್ಲ್ಯಾನ್ ಇದೆ ಎಲ್ಲ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ. ಆವಾಗಲೇ ನಿಮಗೆ ನಾವು ಡೈಲಿ ಹಾಕೋ ವೀಡಿಯೋ ನಿಮಗೆ ಗೊತ್ತಾಗುತ್ತೆ, ಯಾವ್ಯಾವ ಮನೆ ಯಾವ್ಯಾವ ಥರ ಹಾಕ್ತಿದ್ದಾರೆ, ground floor ground floor first floor duplex ಯಾವ ಥರ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅಟ್ಲೀಸ್ಟ್ ಜನರಲ್ ನಾಲೆಡ್ಜಾರು ನಿಮಗೆ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ. ಎಲ್ಲರಿಗೂ ಒಂದು ಕನಸು ಇದ್ದೇ ಇರುತ್ತೆ, ಮನೆ ಕಟ್ಟಬೇಕು, ಮನೆ ತೊಗೊಳ್ಬೇಕು ಅಂತ ಅನ್ನೋದು. ಅದು ಯಾವ್ಯಾವ ರೀತಿ ಇದ್ದರೆ, ಯಾವ ರಥ ಯಾವ ರೀತಿ ವಾಸ್ತು ಇದ್ದರೆ ಯಾವ ಥರ ಇರುತ್ತೆ, ಯಾವ ಥರ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ನನ್ನ ಚಾನಲ್ಲಿ ಡೈಲಿ ವೀಡಿಯೋಗಳು ಬರ್ತಾ ಇರುತ್ತೆ. ಹಾಗಾಗಿ ಸಪೋರ್ಟ್ ಮಾಡಿ ದಯವಿಟ್ಟು. ನೋಡಿ, ಇದು ಪಿಲ್ಲರ್ ಕನ್ಸ್ಟ್ರಕ್ಷನ್ನು, ಗ್ರಾನೈಟ್ ಫ್ಲೋರಿಂಗ್ ಇದೆ, ಹಾಗೆ ಆಲ್ ಟೀಕ್ ಇದೆ. ಅದು ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. ಔಟ್ ಸೈಡು ನಿಮಗೆ ಒಂದು ಕಾರ್ನ ಪಾರ್ಕ್ ಮಾಡ್ಕೋಬೋದು. ಇಲ್ಲಿ ಔಟ್ ಸೈಡು ಒಂದು ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಹಾಗೆ ಎರಡು ಗೇಟ್ ಮಾಡಿದ್ದಾರೆ. ಆಟೋ ಕಂಟ್ರೋಲ್ ನಿಮ್ಗೆ ಕಾಣ್ತಿರ್ಬೋದು, ಎರಡು ಮೀಟ್ರು ಆಟೋ ಕಂಟ್ರೋಲು. ಸಿಲಿಂಡ್ರಿಗೆ ಇಲ್ಲಿ ಸಪ್ರೇಟ್ ಮಾಡಿದ್ದಾರೆ. ಇಲ್ಲಿ ಸಿಲಿಂಡರ್ ಇಟ್ಕೋಬೋದು ನೀವು ಇಲ್ಲಿ. ಹಾಗೆ ಇಲ್ಲಿ ಮೀಟ್ರಿಗೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಸಿಲಿಂಡರ್ ಇಟ್ಕೋಬೋದು. Outside four wheeler park ಮಾಡ್ಕೋಬೋದು. ಹಾಗೆ ಇನ್ಸೈಡು ನಿಮಗೆ ಟೂ ವೀಲರ್ನ ಒಂದು ಅಥವಾ ಎರಡು ಪಾರ್ಕ್ ಮಾಡ್ಕೋಬೋದು. ಎಲ್ಲ ಮನೆಗಳೆಲ್ಲ ಬಂದಿದೆ. ಇಲ್ಲಿ ಇನ್ಸೈಡು ನಿಮಗೆ ಎರಡು ಟಿ ಎರಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಫ್ರಂಟು ನೀವು ನೋಡ್ತಿರ್ಬೋದು, ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ಫ್ರಂಟೆಲ್ಲ ಟೈಲ್ ಯೂಸ್ ಮಾಡಿದ್ದಾರೆ. ಮೇನ್ ಡೋರು ಈಸ್ಟ್ಗಿದೆ, ಟೀಕ್ ಇದೆ. ಹಾಗೆ ಇದು ಬಂದು ಫಸ್ಟ್ ಫ್ಲೋರ್ ಹೋಗೋದಕ್ಕೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಯಾವ ರೀತಿ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅಯ್ಯೋ ಇವ್ನು ಸಬ್ಸ್ಕ್ರೈಬ್ ಮಾಡ್ಕೊ ಮಾಡ್ಕೊ ಅಂತ ಹೇಳ್ತಾನೆ ಅಂತ ಬೇಜಾರು ಮಾಡ್ಕೊಬೇಡಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಿರೋದು. ನೋಡಿ, ಇವಾಗ ನಾನು ಇಲ್ಲಿ ಸ್ಟೆಪ್ಸ್ ಇದೆ, ಎರಡು ಸ್ಟೆಪ್ಸು. ನಾನು ಇವಾಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ನೋಡಿ, ಒಳಗಡೆ ಎಂಟ್ರಿ ಆದರೆ ನಿಮಗೆ ಸೌತ್ ಫೇಸಿಂಗಲ್ಲಿ ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಇದೆ. P O P false ceiling ಕೂಡ ಮಾಡಿದ್ದಾರೆ. ಗ್ರೌಂಡ್ ಫ್ಲೋರ್ ಏನಿದೆ ಅದೇ ರೀತಿ ಫಸ್ಟ್ ಫ್ಲೋರ್ ಕೂಡ ಮಾಡಿದ್ದಾರೆ. ನಿಮಗೆ ಇಲ್ಲಿ ಎಂಟ್ರಿ ಆದರೆ ಒಂದು ಹಾಲ್ ಸಿಗುತ್ತೆ. ತುಂಬ ಸ್ಪೇಸಿಯಸ್ ಆಗಿದೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ ಅಂತ ನಾನು ಆವಾಗಲೇ ವೀಡಿಯೋದಲ್ಲಿ ಹೇಳಿದೆ. ನೋಡಿ, ಇದು ಕಿಚನ್ನು. ಫ್ರಂಟೇ ನಿಮಗೆ ಕಿಚನ್ ಬರುತ್ತೆ. ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ ಥಿಂಗ್ಸ್ ಇಡೋದಕ್ಕೆ. ಇದು ಬಂದು ನಿಮಗೆ ಮೂಡ ಅಪ್ರೂವ್ಡು ಸೋಮೇಶ್ವರ ಡೆವಲಪರ್ಸು, ಶ್ರೀನಿಧಿ ಎನ್ಕ್ಲೇವ್ ಅಂದ್ಬಿಟ್ಟು. ಇದು ನಿಯರು ಎಕ್ಸೆಲ್ ಪಬ್ಲಿಕ್ ಸ್ಕೂಲ್ ಹತ್ರ ನಿಯರ್ ಬರುತ್ತೆ. ಹಾಗೆ ಎರಡು ಬೆಡ್ರೂಮ್ ಇದೆ, ಎರಡಕ್ಕೆ ವಾರ್ಡ್ರೋಬ್ ಮಾಡಿದ್ದಾರೆ. ನೋಡಿ, ಟಿ ವಿ ಕ್ಯಾಬಿನೆಟ್ಟು.
ಹಾಗೆ ನಿಮಗೆ ಇಲ್ಲಿ ಪೂಜಾ ರೂಮು, ಇಲ್ಲಿ ಪೂಜಾ ರೂಮ್ ಬರುತ್ತೆ. ಇದು ಕೂಡ ಈಸ್ಟ್ಗಿದೆ. ಈ ಗ್ರೌಂಡ್ ಫ್ಲೋರ್ ಏನಿದೆ ಅದೇ ಥರ ಸೇಮ್ ಫಸ್ಟ್ ಫ್ಲೋರು ಕೂಡ ಇದೆ. ನಿಮಗೆ ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ಟ್ವೆಂಟಿ ತರ್ಟಿಲಿ ಸೌತ್ ಫೇಸಿಂಗಲ್ಲಿ ಎರಡು ಬೆಡ್ರೂಮ್ ಮಾಡಿದಾಗ ಸ್ವಲ್ಪ ರೂಮ್ಸು ಚಿಕ್ಕದು ಬಂದೇ ಬರುತ್ತೆ. ಇದು ಸ್ಲೈಡಿಂಗ್ ವಾರ್ಡ್ರೋಬು, ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಹಾಗೆ ಇಲ್ಲಿ ಎಲ್ ಶೇಪು ಕಬೋರ್ಡ್ಸ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಒಂದು ಪೈಪ್ಲೈನ್ಗೆ ಇಲ್ಲಿ ಒಂದು ಸ್ಪೇಸ್ ಬಿಟ್ಕೊಂಡಿದ್ದಾರೆ ಗಾಳಿ ಬೆಳಕು ಬರೋದಕ್ಕೆ. ಪೈಪ್ಲೈನ್ ಇಲ್ಲಿ ಸಪ್ರೇಟ್ ಮಾಡಿದ್ದಾರೆ, ಮೇಂಟೆನೆನ್ಸ್ಗೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು. ಇದು ಒಂದು ಬೆಡ್ರೂಮು, ಹಾಗೆ ಪಕ್ಕದಲ್ಲಿ ಪೂಜಾ ರೂಮು, ಹಾಗೆ ಅದ್ರ ಪಕ್ಕದಲ್ಲಿ ಒಂದು ರೂಮ್ ಇದೆ, ಅದಕ್ಕೆ ಅಟ್ಯಾಚ್ ಬರುತ್ತೆ. ಅದು ಯಾವ ರೀತಿ ಇದೆ ತೋರಿಸ್ತೀನಿ ನೋಡಿ. ಇದು ಒಂದು ಎರಡನೇ ಬೆಡ್ರೂಮು, ಇದಕ್ಕೂ ಕೂಡ ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಒಂದು ಫ್ಲೋರ್ನ ನೀಟಾಗಿ ತೋರಿಸಿದ್ರೆ ನಿಮಗೆ ಆ್ಯಸ್ it is plan ಇರುತ್ತೆ ಫಸ್ಟ್ ಫ್ಲೋರು. ಹಾಗಾಗಿ ಒಂದು ಫ್ಲೋರ್ನ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ. ಇದು ಅಟ್ಯಾಚ್ ಬರುತ್ತೆ, MUDA approved property, clear document ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಇಂಟ್ರೆಸ್ಟೆಡ್ ಬೈರು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S property in Mysuru, Pradeep ಅಂದ್ಬಿಟ್ಟು. ನೋಡಿ, ಇದು ವೆಸ್ಟರ್ನು ಅಟ್ಯಾಚ್ ಇದೆ. ಸಾಮಾನ್ಯವಾಗಿ ಎರಡು ಫ್ಲೋರ್ ಇದ್ದಾಗ ಅಟ್ಯಾಚ್ ಮಾಡೋಕ್ಕೆ ಹೋಗಲ್ಲ, ಸ್ವಲ್ಪ ಇವರು ಪ್ಲ್ಯಾನ್ ಚೇಂಜ್ ಮಾಡಿದ್ದಾರೆ. ಹಾಗೆ ಜನರಲ್ ಕೂಡ ಇದೆ. ಏನಪ್ಪ ಅಟ್ಯಾಚ್ ಮಾತ್ರ ಇದೆ, ಜನರಲ್ ಇಲ್ವಾ ಅಂತ ಕೇಳ್ಬೋದು. ಜನರಲ್ಲು ಕೂಡ ಇದೆ. ಅಲ್ಲಿ ಯು ಪಿ ಎಸ್ಗೆ ಪ್ರಾವಿಷನ್ ಮಾಡಿದ್ದಾರೆ, ಇಲ್ಲಿ ಸೇಫ್ಟಿ ಡೋರ್ ಕೂಡ ಹಾಕಿದ್ದಾರೆ, ಇಲ್ಲಿ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ನೋಡಿ, ಇದು ಜನರಲ್ಲು, ಇದು ಒಂದು ಇಂಡಿಯನ್ ಇದೆ. ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಏನೇನು ಕೊಡ್ಬೋದು ಅಕಾಮಡೇಷನು ಅದನ್ನು ಪ್ರಾವಿಷನ್ ಮಾಡಿದ್ದಾರೆ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಸಿಟಿಗೆ ನಿಮಗೆ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ, ಹದಿಮೂರಿಂದ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಎಕ್ಸಾಕ್ಟ್. ನೋಡಿ, ನಿಮಗೆ ಇಲ್ಲಿ ಸಂಪ್ ಬರುತ್ತೆ, ಏಯ್ಟ್ ತೌಸಂಡ್ ಲೀಟ್ರ್ ಕೆಪಾಸಿಟಿ ಸಂಪು. ಹಾಗೆ ಸೇಫ್ಟಿ ಗ್ರಿಲ್ ಕೂಡ ಮಾಡಿದ್ದಾರೆ ಬ್ಯಾಕ್ ಸೈಡು. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ ಬಂದು ನಿಮಗೆ ಸೇಮ್ ಆ್ಯಸ್ it is ಇರುತ್ತೆ. ಅದನ್ನು ಸ್ವಲ್ಪ ನಾನು ಫಾಸ್ಟಾಗಿ ಮೂವ್ ಮಾಡಿ ತೋರಿಸ್ತೀನಿ, ಏಕೆಂದರೆ ಕೆಲವೊಬ್ಬರು ಕೇಳ್ತಾ ಇರ್ತಾರೆ ಫಸ್ಟ್ ಫ್ಲೋರ್ ತೋರಿಸಿ ಸರ್ ಅಂತ ಅಂದ್ಬಿಟ್ಟು, ಹಾಗಾಗಿ ಅದನ್ನು ತೋರಿಸ್ತೀನಿ. ನೋಡಿ, ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಇಲ್ಲಿ ಸ್ಟೆಪ್ಸ್ ಇದೆ.
ಪ್ರೈಸ್ ಬಂದು ನಿಮಗೆ ಎಪ್ಪತ್ತು ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ಲು, ಓನರ್ ವ್ಯಾಪಾರ ಇರುತ್ತೆ. ನೋಡಿ, ಅದೇ ಇಸ್. ನೋಡಿ, ಫಸ್ಟ್ ಫ್ಲೋರು ತುಂಬ ನಿಮ್ಗೆ ಇಲ್ಲೇನು ಬಾಲ್ಕನಿ ಸಿಗುತ್ತೆ, ಇದು ಕೂಡ ಸೇಮ್ ಮಾಡಿದ್ದಾರೆ. ಹಾಗೆ kitchen, cylinder line out side ಇದೆ, ಆವಾಗಲೇ ನಾನು ಸ್ಟಾರ್ಟಿಂಗಲ್ಲೇ ತೋರಿಸ್ದೆ. ಹಾಲು, ಇಲ್ಲಿ ಪೂಜಾ ರೂಮು, ಹಾಗೆ ಇಲ್ಲಿ ಒಂದು ಬೆಡ್ರೂಮು. ಇಂಟ್ರೆಸ್ಟೆಡ್ ಬೈರೋ ಪ್ರಾಪರ್ಟಿಯನ್ನು ತೊಗೋಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದರೆ ದಯವಿಟ್ಟು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ಇದೇ ಥರ ವೀಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thank you friends, thank you very much. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.